ಆರೋಗ್ಯಂ ಧನಸಂಪದಂ ಶತ್ರುಬುದ್ಧಿವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿರ್ನಮೋಸ್ತುತೆ. ದೀಪಜ್ಯೋತಿಃ ಪರಬ್ರಹ್ಮ, ದೀಪಜ್ಯೋತಿರ್ಜನಾರ್ದನಃ, ದೀಪಜ್ಯೋತಿಃ ಪರಬ್ರಹ್ಮ, ದೀಪಜ್ಯೋತಿರ್ಜನಾರ್ದನಃ, ದೀಪೋ ಹರತು ಮೇ ಪಾಪಂ ಸಂಧ್ಯಾದೀಪ ನಮೋಸ್ತುತೆ. ಜ್ಯೋತಿಷ್ಯೋದಯೋ ಭವೇತ್, ಸರ್ವೇ ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ
ಸರ್, ಈ ಕಡೆ.
ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಂ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಂ.
ಅಣ್ಣನವರಾದ ಆತ್ಮೀಯರಾದ ಶಾಸಕರಾದ ಶಿವಣ್ಣನವರೇ ಹಾಗೂ ಮತ್ತು ಇಲ್ಲಿ ನೆರೆದಿರುವಂತ ಸ್ವಂತದ್ದಾಗಿರ್ಬೇಕು ಅನ್ನೋ ನಮ್ಮೊಂದು ಮಹದಾಸೆ ಏನಿದೆ ಅದನ್ನ 100% ನಮ್ಮ ಶಾಸಕರು ಫುಲ್ಫಿಲ್ ಮಾಡ್ತಾರೆ ಅಂತ ಹೇಳಕ್ ಇಷ್ಟಪಡ್ತೇನೆ. ನಮಸ್ಕಾರ.
ನಿಮಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಆ ಜವಾಬ್ದಾರಿಯನ್ನು ನೀವು ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ನಿಯತ್ತಾಗಿ ಮಾಡಿದ್ರೆ ಜನರು ಕೂಡ ಮಕ್ಕಳು ಕೂಡ ಒಳ್ಳೇದಾಗುತ್ತದೆ, ಮತ್ತೆ ನಿಮಗೂ ಕೂಡ ಒಳ್ಳೆಯ ಹೆಸರು ಬರ್ತದೆ. ಹೆಂಗೂ ನಾವು ಸೇರಿರ್ತಕ್ಕಂಥದ್ದೇ ಅಂಗನವಾಡಿ ಕಾರ್ಯಕರ್ತೆಯಾಗಿ. ಇವತ್ತು ಏನೋ ಉಡಾಪೆಯಿಂದ ಕೆಲಸ ಮಾಡೋ ಬದಲು ಪ್ರಾಮಾಣಿಕವಾಗಿ ಮಾಡಿದ್ರೆ ನಿಮ್ಗೆ ಒಳ್ಳೆ ಹೆಸರು ತಂದ್ಕೊಳ್ಳಿಕ್ಕೆ, ಕಾರ್ಯ ತಂದ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಆ ಒಂದು ನಿಟ್ಟಿನಲ್ಲಿ ನಿಮ್ಮ ಒಂದು ಕೆಲಸ ಯಾವತ್ತೂ ಕೂಡ ನಿರಂತರವಾಗಿ ನಡೀಲಿ. ನಿಮಗೆ ಯಾವುದೇ ರೀತಿಯಾದಂತಹ ಒಂದು ಸಮಸ್ಯೆ ಆದರೂ ಕೂಡ ನಾವು ದಿನನಿತ್ಯ ನಿಮ್ಮ ಜೊತೆಯಲ್ಲಿದ್ದು ನಿಮ್ಗೆ ಎಲ್ಲ ರೀತಿಯಲ್ಲೂ ಕೂಡ ಸಹಕಾರವನ್ನು ಕೊಡ್ಲಿಕ್ಕೆ ಯಾವತ್ತೂ ಕೂಡ ಸಿದ್ಧರಾಗಿದ್ದೇವೆ ಅಂತ ಹೇಳಿ ಒಂದು ಮಾತನ್ನು ಹೇಳಿ, ಇವತ್ತು ಅಂಗನವಾಡಿ ಕಾರ್ಯ ಕೇಂದ್ರಗಳು ಸುಮಾರು ಕಡೆ ಇವತ್ತು ಬಾಡಿಗೆ ಕೇಂದ್ರಗಳಾಗಿ ನಡೀತಾ ಇದೆ. ನಾನು ಕೂಡ ನಿಮ್ಮ ಮಂತ್ರಿಗಳಿಗೆ ಕೇಳಿದೆ, ನಮ್ಮಲ್ಲಿ ಕನಿಷ್ಠ ಪಕ್ಷ ಈ ವರ್ಷ ಒಂದು 25 ಕೋಟಿ ಕೇಂದ್ರಗಳನ್ನ ಮುಂದಿನ ದಿನಗಳಲ್ಲಿ ಇನ್ನೂ ಬೇಕಾಗ್ತೈತೆ ನಮಗೆ, ಎಲ್ಲ ಕಡೆನೂ ಕೂಡ ಬಾಡಿಗೆ ಕೇಂದ್ರಗಳಲ್ಲಿ ನಡೆಸ್ತಾ ಇದ್ದಾರೆ. ಅದರಿಂದ ಸರ್ಕಾರಕ್ಕೂ ಕೂಡ ಅನಾನುಕೂಲ, ಯಾಕಂದ್ರೆ ಬಾಡಿಗೆ ಕಟ್ಟಬೇಕು, ಸರ್ಕಾರನೇ ಕಟ್ಟಬೇಕು. ಅದಕ್ಕೋಸ್ಕರ ಕೇಂದ್ರಗಳಾಗಿ ಒಂದೇ ಸಾರಿ ಕೇಂದ್ರಗಳಾದ್ರೆ ಬಾಡಿಗೆ ಕಟ್ಟುವಂಥದ್ದು ತಪ್ಪುತ್ತದೆ, ಸರ್ಕಾರಕ್ಕೆ ಹಣನೂ ಕೂಡ ಉಳಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಆದ್ರಿಂದ ಈ ಸಾರಿ 25 ಕೋಟಿ ಅಂತ ಹೇಳಿದ್ರೆ ಅದ್ರಲ್ಲಿ ಇವಾಗ ಈ ವರ್ಷದಲ್ಲೇ ಕೊಡ್ತಾರೆ ನನ್ನ ಪ್ರಕಾರ 25. ಇವತ್ತು 8 ನಮ್ಮ ಆನೇಕಲ್ಲಲ್ಲಿ ಇವತ್ತು 25 ಕೇಳಿದ್ದೆ ನಾನು, ಅದರಲ್ಲಿ 16 ಕೊಟ್ಟಿದ್ದಾರೆ. ಅಂದ್ರೆ ಪಂಚಾಯತಿಗಳಲ್ಲಿ ಅದು 8, ಮತ್ತೆ ನಮ್ಮ ಆನೇಕಲ್ಲು ಪುರಸಭಾ ವ್ಯಾಪ್ತಿನಲ್ಲಿ 8, 16 ಕೊಟ್ಟಿದ್ದಾರೆ. ಇನ್ನೂ ಕೂಡ ಹೆಚ್ಚಿನ ಮುಂದಿನ ದಿನಗಳಲ್ಲಿ ಇವತ್ತು 15ನೇ ತಾರೀಕಿಂದ ವಿಧಾನಸಭಾ ಅಧಿವೇಶನ ಪ್ರಾರಂಭ ಆಗ್ತದೆ. ಆ ಸಂದರ್ಭದಲ್ಲಿ ಮತ್ತೆ ಅನುಮೋದನೆ ಆದ್ಮೇಲೆ ಇನ್ನೂ ಒಂದಷ್ಟು ಬರ್ತದೆ. ಅದು ಎಲ್ಲರೂ ಕೂಡ ನಿಮ್ಗೂ ಕೂಡ ಎಲ್ಲ ರೀತಿಯಲ್ಲಿ ಕೂಡ ಅನುಕೂಲ ಆಗಲಿ ಅಂತೇಳಿ ಸರ್ಕಾರ ಇವತ್ತು ಈ ರೀತಿಯಾದಂತಹ ಒಂದು ಕಾರ್ಯಕ್ರಮಗಳನ್ನ ಇವತ್ತು ಕೊಡ್ತಾ ಇದೆ. ಯಾಕಂದ್ರೆ ಸ್ಮಾರ್ಟ್ ಫೋನ್ ಕೊಡ್ತಾ ಇರ್ತಕ್ಕಂಥದ್ದು ತುಂಬಾ ಒಳ್ಳೆಯದು, ಇದರಿಂದ ತುಂಬಾ ಒಳ್ಳೇದಾಗ್ತದೆ. ಅದೇ ರೀತಿಯಾಗಿ ಮೆಡಿಸಿನ್ ಕಿಟ್ ಮಕ್ಕಳಿಗೂ ಮತ್ತೆ ನಿಮಗೂ ಕೂಡ ಇದರಿಂದ ಸಡನ್ ಆಗಿ ಏನಾದ್ರು ಕೂಡ ಜ್ವರ ನೆಗಡಿ ಅನ್ನುವಂಥದ್ದೆಲ್ಲ ಬಂದ್ರೆ ಅಲ್ಲೇ ಅದನ್ನು ಉಪಯೋಗಿಸ್ಕೋಬಹುದು. ಆಮೇಲೆ ಬೇಕಾದ್ರೆ ನಾವು ಹಾಸ್ಪಿಟ್ಲ್ಗೆ ಹೋಗಿ ಟ್ರೀಟ್ಮೆಂಟ್ ತಗೊಳ್ಳಿಕ್ಕೂ ಕೂಡ ಸಾಧ್ಯ ಆಗ್ತದೆ. ಅಂತ ಒಂದು ಕಾರ್ಯಕ್ರಮವನ್ನು ಕೊಟ್ಟಿರ್ತಕ್ಕಂಥದ್ದು ಇವತ್ತು ಜನಸಾಮಾನ್ಯರಿಗೆ ಒಳ್ಳೇದಾಗ್ಲಿ, ಮಕ್ಕಳಿಗೆ ಒಳ್ಳೇದಾಗ್ಲಿ ಅಂತೇಳಿ ಮಾಡ್ತಾ ಇದ್ದಾರೆ. ಅದನ್ನ ಸದುಪಯೋಗ ಪಡಿಸ್ಕೊಂಡು ನಿಮ್ಮ ಒಂದು ದಿನನಿತ್ಯದ ಕಾರ್ಯಕ್ರಮ ಮುಂದುವರಿಲಿ, ಎಲ್ಲ ಮಕ್ಕಳು ಕೂಡ ನಿಮ್ಮಿಂದ ಒಳ್ಳೇದಾಗ್ಲಿ, ಗ್ರಾಮಕ್ಕೆ ಒಳ್ಳೇದಾಗ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ಅಧ್ಯಕ್ಷನಾಗಿರ್ತಕ್ಕಂಥ ಕಲಾವತಿ ಅವರೇ ಮತ್ತು ಎಲ್ಲ ಆತ್ಮೀಯರೇ, ಮುಂಭಾಗದಲ್ಲಿ ಆಸೀನರಾಗ್ತಕ್ಕಂಥ ನನ್ನ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರೇ, ಮಾಧ್ಯಮ ಮಿತ್ರರೇ.
ತೊಡ್ಕೊಳ್ತಾ ಇದ್ದಾರೆ. ಇವರಿಗೂ ಸಹ ಒಕ್ಕೂಟದ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಶ್ರೀ ಇಚ್ಛಾಶಕ್ತಿ ಬೇಕು ಯಾವುದೇ ಕೆಲಸಕ್ಕಾದ್ರೂ. 10 ಸೈಟ್ಗಳನ್ನ ನಮ್ಮ ಇಲಾಖೆಗೆ ಒದಗಿಸ್ಕೊಟ್ರು. ಅದಾದ ನಂತರ ಮಾನ್ಯ ಶಾಸಕರು ಮಾನ್ಯ ಸಚಿವರೊಂದಿಗೆ ಚರ್ಚೆ ಮಾಡಿ ಆ ಸೈಟ್ಗಳಿಗೆ ಅನುದಾನವನ್ನ ಬಿಡುಗಡೆ ಮಾಡಿಸಿಕೊಟ್ರು ಈ ವರ್ಷ. ಸೊ ಇವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ನಾನು ಇಲಾಖೆಯ ಪರವಾಗಿ ಅರ್ಪಿಸ್ಲಿಕ್ಕೆ ಇಷ್ಟಪಡ್ತೀನಿ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನ ಕೋರ್ತಾ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೋರ್ತಾ ಇದ್ದೇನೆ. ಇಲಿಯಾಸ್ ಸರ್ ಇದ್ದೇನೆ. ಎಲ್ರಿಗೂ ನಮಸ್ಕಾರ. ಇಲಾಖೆ ಹಾಗೂ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಚೇರಿ ಆನೇಕಲ್ ತಾಲೂಕು ಇವರ ಸಹಯೋಗದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಹಾಗೆಯೇ ವಿವಿಧ ಅಂಗನವಾಡಿ ಕಟ್ಟಡಗಳ ಶಂಕುಸ್ಥಾಪನೆಯನ್ನು ಕೂಡ ಹಮ್ಮಿಕೊಳ್ಳಲಾಗಿತ್ತು. ಪೂಜೆಯನ್ನ ನೆರವೇರಿಸಿಬಿಟ್ಟು ಇವಾಗ ಕಾರ್ಯಕ್ರಮಕ್ಕೆ ಮಾನ್ಯ ಶಾಸಕರು ಆಗಮಿಸಿದ್ದಾರೆ. ಶ್ರೀಯುತ ಬಿ ಶಿವಣ್ಣ ಸರ್, ಶಾಸಕರು, ಆನೇಕಲ್ ವಿಧಾನಸಭಾ ಕ್ಷೇತ್ರ, ಇವರಿಗೆ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಇಲಾಖೆಯ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಶ್ರೀ ರಾಜೇಂದ್ರ ಪ್ರಸಾದ್.
ಆನೇಕಲ್ ಪಟ್ಟಣದಲ್ಲಿ 8, ಅದರಲ್ಲಿ ಒಂದಕ್ಕೆ ಇವತ್ತು ಗುದ್ಲಿ ಪೂಜೆ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಮತ್ತು 16 ಕೂಡ ಗುದ್ಲಿ ಪೂಜೆ ಕಾರ್ಯಕ್ರಮ ಮಾಡಿ ಪ್ರಾರಂಭ ಮಾಡಿದ್ದೀವಿ. ಅದು ಬಹು ಮುಖ್ಯ ಮತ್ತು ಅವಶ್ಯಕತೆಯೂ ಕೂಡ ಇದೆ. ಅಂದರೆ ಸರ್ಕಾರದ ಹಣನೂ ಕೂಡ ಇವತ್ತು ಉಳಿಬೇಕಾಗ್ತದೆ. ಮತ್ತು ಇವತ್ತು ಬಾಡಿಗೆಗಳು ಸುಮ್ಮನೆ ಸುಮ್ಮನೆ ವೇಸ್ಟ್ ಆಗಿದ್ದಾವೆ. ಅದಕ್ಕೋಸ್ಕರ ಕಟ್ಟಡ ಇದ್ದರೆ, ಸ್ವಂತವಾದ ಕಟ್ಟಡ ಇದ್ದರೆ ಅದರಿಂದ ಎಲ್ಲ ರೀತಿಯಲ್ಲೂ ಕೂಡ ಅನುಕೂಲ ಆಗ್ತದೆ. ಅದಕ್ಕೋಸ್ಕರ ಸರ್ಕಾರದಲ್ಲಿ ಇವತ್ತು ನಾವು ಬೇಡಿಕೆಯನ್ನು ಕೊಟ್ಟಿದ್ದೀವಿ. ಈಗಾಗಲೇ 16 ಕೊಟ್ಟಿದ್ದಾರೆ. ಇನ್ನು ಮಿಕ್ಕಿದ್ದು ಎಲ್ಲೆಲ್ಲಿ.
ಸ್ಮಾರ್ಟ್ ಫೋನ್ ಹಾಗೂ ಮೆಡಿಸಿನ್ ಕಿಟ್ ಇವುಗಳ ವಿತರಣೆ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಬೇಕು ಅಂತ ಮಾನ್ಯ ಶಾಸಕರಲ್ಲಿ ಕೇಳ್ಕೊಂಡಾಗ ಅವರು ಈ ದಿನದ ಒಂದು ದಿನಾಂಕವನ್ನ ನಿಗದಿಪಡಿಸ್ಬಿಟ್ಟು ನಮಗೆ ಕೊಟ್ಟಿದ್ರು. ಸೊ ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೇನೆ. ಎಲ್ಲ ಕರ್ನಾಟಕದಲ್ಲಿ ಎಲ್ಲಾ ತಾಲೂಕುಗಳಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಅದರಲ್ಲಿ ನಮ್ಮ ಆನೇಕಲ್ನಲ್ಲಿ ಇವತ್ತು ನಾವು ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡ್ಬಿಟ್ಟು ಮಾನ್ಯ ಶಾಸಕರು ಬಂದು ನಮ್ಮ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿ ಕೊಟ್ಟಿದ್ದಾರೆ ನಮ್ಗೆ. ಮೇನ್ ಥಿಂಗು ಈಗ ಸ್ಮಾರ್ಟ್ ಫೋನ್ಗಳ ವಿತರಣೆ. ಅಂಗನವಾಡಿ ಕಾರ್ಯಕರ್ತೆಯರು ಎಲ್ಲಾ ಕೆಲಸಗಳನ್ನು ಫೋನ್ ಮುಖಾಂತರನೇ ಮಾಡ್ಬೇಕಾಗಿದೆ. ಇವಾಗ ಫಲಾನುಭವಿಗಳು ಎಷ್ಟು ಜನ ಇದ್ದಾರೆ, ಅಟೆಂಡೆನ್ಸ್ ಹಾಕುವಂಥದ್ದು, ಅವರಿಗೆ ಊಟ ಕೊಟ್ವಾ, ಎಷ್ಟು ಟೈಮಿಗೆ ಕೊಟ್ವಿ, ಎಷ್ಟು ಜನ ಗರ್ಭಿಣಿ ಬಾಣಂತಿಯರಿದ್ದಾರೆ, ಸೊ ಅವ್ರದ್ದೆಲ್ಲ ಹೆಸರುಗಳು, ನಂಬರ್ಗಳು ಪ್ರತಿಯೊಂದನ್ನು ನಾವು ಫೋನ್ ಮುಖಾಂತರನೇ ನಾವು ಒಂದು ಸರಿ ಇಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು ಫೀಡ್ ಮಾಡಿದ್ರೆ ಅದು ಸೆಂಟ್ರಲ್ ಗೌರ್ಮೆಂಟ್ ತನಕ ಯಾರೇ ಎಲ್ಲೇ ಕುತ್ಕೊಂಡು ಕೂಡ ಆ ಮೆಸೇಜ್ ಅನ್ನ ಅವರು ನೋಡಬಹುದು. ಇಂಥ ಅಂಗನವಾಡಿ ಸೆಂಟರ್ ಅಲ್ಲಿ ಎಷ್ಟು ಮಕ್ಕಳಿದ್ದಾರೆ, ಎಷ್ಟು ಗರ್ಭಿಣಿ ಬಾಣಂತಿಯರಿದ್ದಾರೆ, ಈ ತರ ಪ್ರತಿಯೊಂದು ಮಾಹಿತಿಯನ್ನ ಅವರು ಪಡ್ಕೊಳ್ಬಹುದು. ಇದು ಕೇಂದ್ರ ಸರ್ಕಾರದ ಒಂದು ಕಾರ್ಯಕ್ರಮ. ನಮ್ಮ ರಾಜ್ಯ ಸರ್ಕಾರದಿಂದನೂ ಕೂಡ ಇದಕ್ಕೆ ಭಾಗಶಃ ಅನುದಾನ ಇರತ್ತೆ. ಅಂದ್ರೆ ತುಂಬಾ ನೆಸೆಸಿಟಿ ಇರುವಂತದ್ದು. ಕಾರ್ಯಕರ್ತೆಯರಿಗೆ ಈಗಾಗಲೇ 2019ರಲ್ಲಿ ನಾವು ಸ್ಮಾರ್ಟ್ ಫೋನ್ಗಳನ್ನ ಕೊಟ್ಟಿದ್ವಿ. ಆಲ್ಮೋಸ್ಟ್ ಅದೆಲ್ಲ ಹಳೇದಾಗ್ತಾ ಬಂದಿತ್ತು, ತುಂಬಾ ಬೇಡಿಕೆ ಇತ್ತು. ಎಲ್ಲ ನಮ್ಮ ಯೂನಿಯನ್ ಅವರು ಎಲ್ಲ ಸ್ಟ್ರೈಕ್ಗಳನ್ನ ಮಾಡಿ ಇವಾಗ ನಮ್ಮ ಸರ್ಕಾರದ ಕಡೆಯಿಂದ ಈ ಒಂದು ಸ್ಮಾರ್ಟ್ ಫೋನ್ ವಿತರಣೆಯನ್ನ ಮಾಡಿದ್ದಾರೆ. ಅದನ್ನ ನಮ್ಮ ಕಾರ್ಯಕರ್ತೆಯರಿಗೆ ತಲುಪಿಸಿದೀವಿ ನಾವಿವತ್ತು. ಇವತ್ತಿಂದ ಅವ್ರು ಯಶಸ್ವಿಯಾಗಿ ಅಂಗನವಾಡಿಯ ದಿನನಿತ್ಯದ ಚಟುವಟಿಕೆಗಳನ್ನ ಮೊಬೈಲ್ ಅಲ್ಲಿ ಅಪ್ಡೇಟ್ ಮಾಡಬಹುದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದ್ರ ಜೊತೆಗೆ ಮೆಡಿಸಿನ್ ಕಿಟ್ ಅನ್ನು ಕೂಡ ನಾವು ನೀಡಿದ್ದೇವೆ. ಮೆಡಿಸಿನ್ ಕಿಟ್ ಅಂತಂದ್ರೆ ಈಗ ಪ್ರಥಮ ಚಿಕಿತ್ಸೆಗೆ ಬೇಕಾಗುವಂತಹ ಸಿಂಪಲ್ ಮೆಡಿಸಿನ್, ಬೇಸಿಕ್ ಮೆಡಿಸಿನ್ ಏನಿದೆ ಅದು ಮೆಡಿಸಿನ್ ಕಿಟ್ ಅಲ್ಲಿ ಇರುತ್ತೆ. ಮಗುವಿಗೆ ತಕ್ಷಣಕ್ಕೆ ಏನಾದ್ರೂ ತೊಂದರೆ ಆಯ್ತು ಅಂತಂದ್ರೆ ಅಂಗನವಾಡಿ ಕಾರ್ಯಕರ್ತೆಯ ಹಂತದಲ್ಲೇ ಅವರಿಗೆ ಚಿಕ್ಕ ಪುಟ್ಟ ಮೆಡಿಸಿನ್, ಕೆಮ್ಮು, ಜ್ವರ ಇದ್ರೆ ಜ್ವರದ ಔಷಧಿ, ಈ ರೀತಿನಲ್ಲಿ ಬೇಸಿಕ್ ಮೆಡಿಸಿನ್ ಏನ್ ಬೇಕು ಅದು ಒಳಗೊಂಡಿರುತ್ತೆ ಮೆಡಿಸಿನ್ ಕಿಟ್. ಸೊ ಮಕ್ಕಳಿಗೆ ಅತ್ಯಂತ ಅಗತ್ಯವಾಗಿದೆ, ಇದು ತುಂಬಾ ಉಪಯುಕ್ತ ಆಗುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದ್ರ ಜೊತೆಗೆ ನಮ್ಮ ಅಂಗನವಾಡಿ ನಾರಾಯಣ ಸ್ವಾಮಿ ಲೇಔಟ್ ಅಂಗನವಾಡಿಯಲ್ಲಿ
ಆಗಿದ ತಕ್ಷಣ ತಳಿ ರಸ್ತೆ ಒಂದ್ ಸ್ವಲ್ಪ ದಿನದಲ್ಲೇ ಕಂಪ್ಲೀಟ್ ಆಗ್ತದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅಲ್ಲ, ರಸ್ತೆಯಲ್ಲಿ ಈಗಾಗಲೇ ಏನ್ ಕಾಮಗಾರಿ ಶುರುವಾಗಿದೆ, ಅಲ್ಲಿ ವಿದ್ಯುತ್ ಕಂಬಗಳನ್ನು ತೆರವು ಮಾಡಲಿಲ್ಲ, ಮತ್ತೆ ಚರಂಡಿ ನೀರನ್ನ ಸರಿಯಾಗಿ
ಎಲ್ಲ ವಿದ್ಯುತ್ ಕಂಬ ತೆರವು ಮಾಡ್ತಾ ಇದ್ದೀವಿ, ಮತ್ತೆ ಚರಂಡಿ ವ್ಯವಸ್ಥೆ UGD ಒಳಚರಂಡಿ ಆಗಿದೆ, ಪೈಪ್ ಲೈನ್ ಸಹ ಇನ್ನ ನಾಳೆ ನಾಳಿದ್ದು ಕೆಲಸ ಸ್ಟಾರ್ಟ್ ಆಗುತ್ತೆ. ಪ್ರತಿಯೊಂದು ಒಂದೊಂದು ಹಂತ ಹಂತವಾಗಿ ಎಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ 100% ತಳಿ ರಸ್ತೆ ಕ್ಲಿಯರ್ ಆಗ್ತದೆ ಅಂತ ಹೇಳಕ್ ಇಷ್ಟ.
Okay yes sir.
ಮುಂದಿನ ಚುನಾವಣೆಗೂ.
ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ತಾಲೂಕಲ್ಲಿ 512 ಅಂಗನವಾಡಿ ಕೇಂದ್ರಗಳು ಕಾರ್ಯನಿರ್ವಹಿಸ್ತಾ ಇದೆ. ವಿಶೇಷವಾಗಿ ಅಂಗನವಾಡಿ ಕಾರ್ಯಕರ್ತರಿಗೆ ಸ್ಮಾರ್ಟ್ಫೋನ್ ವಿತರಿಸುವಂಥದ್ದು ಮತ್ತು ನೂತನ ಅಂಗನವಾಡಿ ಕೇಂದ್ರಗಳ ಭೂಮಿ ಪೂಜೆಯನ್ನು ನೆರವೇರಿಸುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಮತ್ತು ಮಾನ್ಯ ಶಾಸಕರು, ಪುರಸಭೆ ಅಧ್ಯಕ್ಷರು ಮತ್ತು ಮುಖಂಡರು, ತಾವುಗಳೆಲ್ಲರೂ ಬಂದು ಯಶಸ್ವಿಗೊಳಿಸಿದ್ದಾರೆ.
ಬಹಳಷ್ಟು ಆ ಥರದ್ದು ಇದಿದಾವೆ. ಅವು ಕಟ್ಟಡಗಳನ್ನಾದ್ರೂ ಬೇರೆ ಕಡೆ ಶಿಫ್ಟ್ ಮಾಡೋಂಥ ಯೋಜನೆಗಳೇನಾದ್ರು ಇದಾವ ತಮ್ಮ ಕಡೆ?
ಗೊತ್ತಾ ಸರ್, ಈಗ ತಾವು ಅನೇಕ ಕಡೆ ಬೆಳಕು ಚೆಲ್ಲಿದ್ರಿ ಅದ್ರ ಬಗ್ಗೆ. ಈಗ ನಾವು ಎಲ್ಲೆಲ್ಲಿ ಆ ಥರ ಇದೆ ವ್ಯವಸ್ಥೆ, ನಮ್ಮಲ್ಲಿ ಏನಂದ್ರೆ ಬಾಡಿಗೆ ಗ್ರಾಮೀಣ ಪ್ರದೇಶದಲ್ಲಿ ಕಡಿಮೆ ಇದೆ. ಪುರಸಭೆಯಲ್ಲಿ ಈಗ ನಮಗೆ 4,000 ಯಾರು ಬರ್ತಾರೆ, ಯಾರು ಕೊಡೋದು ಕಷ್ಟ ಆಗ್ತದೆ. ಸೊ ಅದರಿಂದ ಸ್ಥಳೀಯವಾಗಿ ಎಲ್ಲೆಲ್ಲ ಪಂಚಾಯತಿ ಮಟ್ಟದಲ್ಲಿ ಅಲ್ಲಿರ್ತಕ್ಕಂಥ ಪಂಚಾಯತಿಯಲ್ಲಿ ನಮಗೇನು ಸಮಸ್ಯೆ ಇಲ್ಲ, ಬಹುತೇಕ 80% ಅಲ್ಲಿ ಕ್ಲಿಯರ್ ಇದೆ. ನಮಗೇನು ಪುರಸಭೆ ವ್ಯಾಪ್ತಿಯಲ್ಲಿ ಮತ್ತು ನಗರಸಭೆ ವ್ಯಾಪ್ತಿಯಲ್ಲಿ ಸ್ವಲ್ಪ ಅಂಗನವಾಡಿ ಕಟ್ಟಡಗಳ ಸಮಸ್ಯೆ ಇದೆ. ಸೊ ಅದನ್ನು ಕೂಡ ಈಗಾಗಲೇ ಪುರಸಭೆ ಅಧ್ಯಕ್ಷರ ಗಮನಕ್ಕೆ ತಂದು ಎಲ್ಲೆಲ್ಲಿ ತಾವೇ ಹೇಳಿದ್ರಲ್ಲ ಈ ಥರ ಚರಂಡಿ ಪಕ್ಕದಲ್ಲಿರ್ತಕ್ಕಂಥ ಮತ್ತೆ ಬಹಳ ಗುಚ್ಚಗುಂಡಿಗಳಿರ್ತಕ್ಕಂಥ ವ್ಯವಸ್ಥೆಗಳು, ಮತ್ತೆ ಮೂಲಭೂತ ಅದರಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ, ಮತ್ತೆ ಶೌಚಾಲಯದ ವ್ಯವಸ್ಥೆ, ಮತ್ತೆ ನಮಗೆ ವಿದ್ಯುತ್ ಶಕ್ತಿ ಫ್ಯಾನ್ ಇರ್ತಕ್ಕಂಥ ವ್ಯವಸ್ಥೆ ಬಹಳ ಅಗತ್ಯ. ಅಂತ ಕಡೆ ಮೂಲಭೂತ ಸೌಲಭ್ಯಗಳ ಕಡೆ ಹೆಚ್ಚು ಒತ್ತು ಕೊಡಿ ಅಂತ ಹೇಳಿ ಅವರಿಗೆ CDP ಅವರಿಗೆ ಮತ್ತೆ ಮೇಲ್ವಿಚಾರಕಿಯರ ಗಮನಕ್ಕೆ ತಂದಿದೆ.
Okay, yes sir.